ನಿಮ್ಮೆಲ್ಲರಿಗೂ ಸಹ ಸ್ವಾಗತ. ಬಹಳ ಮುಖ್ಯವಾಗಿ ಟಿಇಟಿಗೆ ಸಿದ್ಧತೆಯನ್ನು ನೀವು ಮಾಡಬೇಕಾದ್ರೆ ನಿಮ್ಮ ಗುರಿಯನ್ನ ನೀವು ಸ್ಪಷ್ಟವಾಗಿ ಕಂಡುಕೋಬೇಕು ಅನ್ನುವಂಥದ್ದು. ನಿಮ್ಮ ಗುರಿ ಏನು? ಟಿಇಟಿಯನ್ನ ನಾನು ಪಾಸ್ ಮಾಡಬೇಕು, ಉತ್ತೀರ್ಣ ಆಗಬೇಕು ಅನ್ನುವಂಥದ್ದು. ನಿಮ್ಮ ಗುರಿ ಸ್ಪಷ್ಟವಾಗಿದ್ರೆ ಖಂಡಿತ ಪ್ರಯತ್ನ ಸಿಕ್ಕುತ್ತೆ ಅನ್ನುವಂಥದ್ದು. ಈ ದೃಷ್ಟಿಯಲ್ಲಿ ನಿಮ್ಮ ಗುರಿಯನ್ನ ನೀವು ಸ್ಪಷ್ಟವಾಗಿಟ್ಕೊಳ್ಳುವಂಥದ್ದು. ಯಾಕಂದ್ರೆ ಈ ಗುರಿ ಏನು? ಬಿಕಮ್ ಎ ಟೀಚರ್, ಮೊದಲು ಶಿಕ್ಷಕರಾಗಬೇಕು ಅನ್ನುವಂತಹ ಗುರಿ. ಅದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಟಿಇಟಿಯನ್ನ ಪಾಸ್ ಮಾಡುವಂಥದ್ದು. ಆ ಗುರಿಯನ್ನ ನೀವು ಕಂಡುಕೊಳ್ಳುವಂಥದ್ದೇನಿದೆ ಅದಕ್ಕೊಂದು ನಿಮಗೆ ಒಂದು ನಿರ್ದೇಶನವನ್ನ, ಒಂದು ದಿಕ್ಕನ್ನ ನಿಮ್ಮ ಪ್ರಯತ್ನಕ್ಕೆ ಅದು ದೊರಕಿಸ್ಕೊಡುತ್ತೆ ಅನ್ನುವಂಥದ್ದು. ನೋಡಿ, ಇದರಲ್ಲಿ ಕೆಲವು ನಾವು ಗುರಿ ಬಗ್ಗೆ ಕೆಲವು ಪ್ರೇರಣಾತ್ಮಕ ಹೇಳಿಕೆಗಳು ಗಮನಿಸಿ ಸ್ಲೈಡ್ ಮೇಲೆ. Setting goals is the first step in turning the invisible into the visible. ಅಂದ್ರೆ ನೀವು ಗುರಿಯನ್ನು ಹಾಕೊಳ್ಳುವಂಥದ್ದು, ನಾನು ಟಿಇಟಿ ಮಾಡೇ ಮಾಡ್ತೀನಿ ಈ ಸಾರಿ ಡಿಸೆಂಬರ್ ಈಗೇನು ಆಹ್ವಾನಿಸಿದ್ದಾರೆ, ಪರೀಕ್ಷೆ ನಿಮ್ದಿದೆ, ಆ ಒಂದು ಇದರಲ್ಲಿ ನಾನು ಮಾಡೇ ಮಾಡ್ತೀನಿ ಅನ್ನುವಂತಹ ಗುರಿ ಏನಿದೆ ಫಸ್ಟ್ ಸ್ಟೆಪ್ ಅದು. ಅದು ಇನ್ವಿಸಿಬಲ್, ಅದು ಕಾಣಿಸ್ತಿಲ್ಲ, ವಿಸಿಬಲ್ ಆಗಿ ಮಾಡುತ್ತೆ. ಸ್ಟೀಫನ್ ಕೋವಿ ನನಗೆ ತುಂಬಾ ಇಷ್ಟವಾಗಿರುವಂಥದ್ದು begin with the end in the mind. ಅಂದ್ರೆ ನಿಮ್ಗೆ ಎಂಡ್ ಇನ್ the mind, ಮೊದಲು ಎಂಡ್ ಯಾವುದು ನಿಮ್ದು? ಟಿಇಟಿ ಪಾಸ್ ಆಗಿರೋ ತರ. ಅದನ್ನೇ ಇವತ್ತು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಪ್ರಜ್ಞೆಯಲ್ಲಿ, ಕನಸು ಮನಸ್ಸಿನಲ್ಲಿ ಈಗಲೇ ಇಟ್ಟುಕೊಂಡದ್ದು, ನಾನು ಈಗಾಗಲೇ ಪಾಸ್ ಆಗಿದ್ದೀನಿ ಅಂತ ಶುರು ಮಾಡುವಂಥದ್ದು. A goal is a dream with a deadline. Napoleon Hill ಅವರು ಹೇಳೋದು ಅಂದ್ರೆ ಡೆಡ್ ಲೈನ್ ಯಾವುದು ಅಂದ್ರೆ ನಿಮಗೆ ಈಗ ನೆಕ್ಸ್ಟ್ ಡಿಸೆಂಬರ್ ಅಲ್ಲಿ ಏನು ಪರೀಕ್ಷೆ ಬರೀತಿರಲ್ಲ ಅದೇ ಡೆಡ್ ಲೈನ್. ಆ goal is a dream with deadline. ಆ ಡೆಡ್ ಲೈನ್ ಇಲ್ಲದೆ ಹೋದ್ರೆ ಟಿಇಟಿ ಪಾಸ್ ಆಗ್ಬೇಕು, ಯಾವತ್ತೂ ಆಗ್ತೀನಿ ಅಲ್ಲ, ಈಗಲೇ ಆಗ್ತೀನಿ ಅನ್ನುವಂಥದ್ದು. ಬ್ರಿಯಾನ್ ಟ್ರೇಸಿ ಅವ್ರು ನೋಡ್ರಿ, all successful people, men and women are big dreamers. ಎಲ್ಲರೂ ಸಹ ದೊಡ್ಡ ದೊಡ್ಡ ಕನಸುಗಾರರು ನಾವೆಲ್ಲ. They imagine what their future could be. ಯಾರು ತಮ್ಮ ಒಂದು ಭವಿಷ್ಯದ ಕುರಿತಾದ ಕನಸುಗಳನ್ನ ಅವರು ಕಾಣ್ತಾರೆ, ideal in every respect, and then they work every day towards their distant vision, that goal or purpose. ಅಂದ್ರೆ ಪ್ರತಿಯೊಬ್ಬರು ಸಹ ಒಂದು ದೊಡ್ಡದಾದ ಕನಸುಗಳನ್ನ ಕಾಣುವಂಥದ್ದೇನಿದೆಯಲ್ಲ ಅದು ಬಹಳ ಮುಖ್ಯ. ಮತ್ತು ಅವರ ಭವಿಷ್ಯವನ್ನ ಇಮ್ಯಾಜಿನ್ ಮಾಡ್ಕೊಳ್ಳುವಂಥದ್ದು, ಟಿಇಟಿ ಪಾಸ್ ಆಗಿರೋ ತರ. ಇದಕ್ಕೆ ವಿಜುವಲೈಸೇಷನ್ ಅಂತ ಹೇಳ್ತೀವಿ ನಾವು. ಆ ಒಂದು ದೃಶ್ಯೀಕರಣ ಮಾಡಿಕೊಂಡು ಪ್ರತಿ ದಿವಸ ನೀವು ಇದನ್ನ ಶುರು ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಸಕ್ಸಸ್ ಇದೆ ಅನ್ನುವಂಥದ್ದು. ಈ ಒಂದು ಸ್ಟೆಪ್ ಅನ್ನು ಇಟ್ಕೊಂಡು ನಾವು ಮುಂದಕ್ಕೆ ಹೋದ್ರೆ ನೋಡಿ, know your battle field before entering the exam. ನೋಡಿ, ನೀವು ಪರೀಕ್ಷೆಯನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಟಿಇಟಿ ಪರೀಕ್ಷೆ ಯಾವ ರೀತಿ ಇರುತ್ತೆ, ಏನು ಅದರ ಮಾದರಿ ಏನು, ಅದನ್ನ ನೀವು ಮೊದಲು ಚೆನ್ನಾಗಿ ಅದನ್ನ ಅರ್ಥ ಮಾಡ್ಕೊಂಡ್ರೆ ತಯಾರಿ ಸುಲಭ. ನಿಮ್ಮ ತಯಾರಿಯ ಮೊದಲ ಹೆಜ್ಜೆನೆ ಪರೀಕ್ಷೆಯನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು, ಹೇಗಿದೆ ಅದು ಅಂತ. ಸೊ ಅದಕ್ಕೆ ಏನ್ ಮಾಡ್ಬೇಕು, ನಿಮ್ಮ ಸಿಲೆಬಸ್ನ ಒಂದಲ್ಲ ಎರಡು ಮೂರು ಸಾರಿ ನೋಡ್ಕೊಂಡು ಅದನ್ನ ಗುರ್ತಾಕೋಬೇಕು. ಏನಿದೆ ಸಿಲೆಬಸ್ಸು, ಪೇಪರ್ ಪ್ಯಾಟ್ರನ್, ಪ್ರಶ್ನೆ ಪತ್ರಿಕೆ ಹೇಗೆ ಬರುತ್ತೆ, ಕ್ವಶನ್ಸ್ ಟ್ರೆಂಡ್ ಹೆಂಗಿದೆ, ಹಲವಾರು ವರ್ಷಗಳ ಹಿಂದಿನ ಕ್ವಶನ್ಸ್ ಟ್ರೆಂಡ್ ಇದೆ ಹೇಗಿದೆ. ನೀವೆಲ್ಲ ತಯಾರಿ ಮಾಡಿ ಪ್ರಶ್ನೆ ಪತ್ರಿಕೆಯನ್ನ ಲಾಸ್ಟಿಗೆ ನೋಡೋದಲ್ಲ, ಮೊದಲೇ ಕ್ವಶನ್ ಟ್ರೆಂಡ್ಸ್ ಅನ್ನ ನೀವು ನೋಡಿದ್ರೆ ಆ ನಂತರ ನೀವು ಒಂದು ಓದ್ಲಿಕ್ಕೆ ಶುರು ಮಾಡಬೇಕು. ಸಿಲೆಬಸ್ ರೆಡಿ ಮಾಡ್ಕೋಬೇಕು, ಪೇಪರ್ ಪ್ಯಾಟರ್ನ್ ರೆಡಿ ಮಾಡ್ಕೋಬೇಕು, ಕ್ವಶನ್ ಟ್ರೆಂಡ್ಸ್ ಅನ್ನ ನೋಡ್ಕೋಬೇಕು, ಆ ನಂತರ ಓದ್ಲಿಕ್ಕೆ ಶುರು ಮಾಡಬೇಕು. ಸೊ ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ನಿಮಗೆ ಗೊತ್ತಿದೆ, ಪೇಪರ್ 1 ಏನಿದೆ 1ರಿಂದ 5ನೇ ತರಗತಿ ಶಿಕ್ಷಕರಾಗುವಂಥವ್ರಿಗೆ, ಪೇಪರ್ 2 6ರಿಂದ 8 ಇರುವಂಥವ್ರಿಗೆ. ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಆದ್ರೆ ನೆಗೆಟಿವ್ ಮಾರ್ಕಿಂಗ್ ಇಲ್ಲ ಅಂತ ಹೇಳಿದ್ರೆ ಅದು ಒಂದು ಪ್ಲಸ್ ಪಾಯಿಂಟು, ಒಂದ್ ಕಡೆ ನೆಗೆಟಿವ್ ಪಾಯಿಂಟು. ನೆಗೆಟಿವ್ ಮಾರ್ಕಿಂಗ್ ಇಲ್ಲ ಅಂತ ಹೇಳಿ ಎಲ್ಲವನ್ನೂ ನೀವು ತಪ್ಪು ತಪ್ಪು ಬರೆದ್ರೆ ತಪ್ಪಾಗುತ್ತೆ. ಸೊ ಆದ್ರಿಂದ ಕ್ವಶನ್ಸ್ ಎಷ್ಟು 150 ಪ್ರಶ್ನೆಗಳು ಇರುತ್ತೆ, 150 ಮಾರ್ಕ್ಸ್ ಇರುತ್ತೆ, 2.5 ಗಂಟೆ ಇರುತ್ತೆ. CDPಗೆ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಜಿಗೆ 30 ಮಾರ್ಕ್ಸು, ಲ್ಯಾಂಗ್ವೇಜ್ 1ಗೆ 30 ಮಾರ್ಕ್ಸು, ಲ್ಯಾಂಗ್ವೇಜ್ 2ಗೆ 30 ಮಾರ್ಕ್ಸು, ಮ್ಯಾಥಮೆಟಿಕ್ಸ್ಗೆ 30 ಮಾರ್ಕ್ಸು, ಎನ್ವೈರನ್ಮೆಂಟಲ್ ಸೈನ್ಸ್ಗೆ 30 ಮಾರ್ಕ್ಸು. ಸೊ ಇದು ಎಲ್ಲವನ್ನ ನೀವು ಅರ್ಥ ಮಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಪೇಪರ್ 2 ಅಲ್ಲೂ ಸಹ ಅಷ್ಟೇನೆ. ಇಲ್ಲಿ ನೀವು ಮ್ಯಾಥ್ಸು ಸೈನ್ಸು ಟೀಚರ್ ಆಗುವಂಥವ್ರು ಅದನ್ನು ತಗೊಂತೀರಾ, ಸೋಷಿಯಲ್ ಸೈನ್ಸ್ ಆಗೋರು ಸೋಷಿಯಲ್ ಸೈನ್ಸ್ ತಗೊಂತೀರಾ. ಉಳಿದಿದ್ದೆರಡೂ ಸಹ, ಉಳಿದಿರೋದು CDP language 1 language 2 ಎರಡರಲ್ಲೂ ಸೇಮ್ ಇರುತ್ತೆ. ಇಲ್ಲಿ ಹೈಯರ್ ಪ್ರೈಮರಿಗೆ ಟೀಚರ್ಸ್ ಆಗುವಂಥವ್ರು ನೀವು ಸೋಷಿಯಲ್ ಸೈನ್ಸು ಸ್ಪೆಷಲೈಸೇಷನ್ ತಗೊಂಡ್ರೆ ಅದನ್ನ 60 ಮಾರ್ಕ್ಸ್ ಬರೀತೀರಿ, ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ಟೀಚರ್ ಆಗೋರು ಅದನ್ನ 60 ಮಾರ್ಕ್ಸ್ ಬರೀತೀರಿ. ಇಷ್ಟೇ ವ್ಯತ್ಯಾಸ ಇರೋದು. ಇಲ್ಲಿ ಎನ್ವೈರನ್ಮೆಂಟ್ ಸೈನ್ಸ್ ಇರುತ್ತೆ, ಅದಕ್ಕೆ 30 ಮಾರ್ಕ್ಸು, ಮ್ಯಾಥಮೆಟಿಕ್ಸ್ ಇರುತ್ತೆ. ಸೊ ಇದು ಬಹಳ ಮುಖ್ಯ. ಸೊ ಸಿದ್ಧತೆಯಲ್ಲಿ ಏನು ಗಮನ ಇಟ್ಕೋಬೇಕು, ಬಹಳ ಮುಖ್ಯವಾಗಿ ಇದನ್ನು ಈ ಸ್ಲೈಡ್ ಅನ್ನ ನೀವು ಬಹಳ ಗಮನ ಇಟ್ಕೋಬೇಕು. ಅಧ್ಯಯನ ಆಳವಾಗಿರ್ಬೇಕು, ಪರಿಕಲ್ಪನಾತ್ಮಕ ಸ್ಪಷ್ಟತೆ ಇರಬೇಕು, ಕಾನ್ಸೆಪ್ಚುಯಲ್ ಕ್ಲಾರಿಟಿ. ಯಾಕೆಂದ್ರೆ ಒಂದು ಪ್ರಶ್ನೆಗೆ 4 ಉತ್ತರ ಇರುತ್ತೆ, 4 ಉತ್ತರನೂ ಒಂದೇ ತರ ಇರುತ್ತೆ. ಆದ್ರಿಂದ ನಿಮಗೆ ಸ್ಪಷ್ಟತೆ, ಕಾನ್ಸೆಪ್ಚುಯಲ್ ಕ್ಲಾರಿಟಿ, ನಿಮ್ಮ ಪರಿಕಲ್ಪನೆಗಳು ಸ್ಪಷ್ಟವಾಗಿದ್ರೆ ಮಾತ್ರ ಆ 4ರಲ್ಲಿ ಒಂದು ಯಾವುದು ಸರಿ ಅನ್ನೋದನ್ನ ನೀವು ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡಬಹುದು. ಸ್ಕೂಲ್ ಟೆಕ್ಸ್ಟ್ ಬುಕ್ಸ್ ಅನ್ನ ಓದುವಂಥದ್ದು, PUC ವರೆಗೆ ಟೆಕ್ಸ್ಟ್ ಬುಕ್ಸ್ ಅನ್ನ HPS ಆಗುವಂಥವ್ರು, HPS teacher ಆಗುವಂಥವ್ರು, ಪೇಪರ್ 2 ನಲ್ಲಿ ಹೋಗುವಂಥವ್ರು ಓದ್ಬೇಕು, ಚೆನ್ನಾಗಿ ಓದ್ಬೇಕು. CDPಗೆ ಏನಿದೆಯಲ್ಲ ಆ ಪೇಪರ್ಗೆ ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕ ಓದ್ಬೇಕಾಗತ್ತೆ. ಹಾಗೂ ನಿಮ್ಮ ಶೈಕ್ಷಣಿಕ ಮನೋವಿಜ್ಞಾನದ ಜ್ಞಾನ ಏನಿದೆಯಲ್ಲ ಅದು ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರ್ಬೇಕು ನಿಮ್ಗೆ, ಮತ್ತು ಅನ್ವಯಿಕ ಜ್ಞಾನನೂ ಇರ್ಬೇಕು. ಉದಾಹರಣೆಗೆ ಮಕ್ಕಳಿಗೆ ಏನೋ ಶಿಕ್ಷೆ ಕೊಡಬೇಕು ಅನ್ನೋದನ್ನ ನೀವು ಒಪ್ತೀರಾ ಅಂತ ಹೇಳಿದ್ರೆ, ನಿಮ್ ನಂಬಿಕೆ ಒಪ್ಪಬೇಕು, ಮಕ್ಳಿಗೆ ಹೊಡೆದ್ರೆ ಅವ್ರು ಚೆನ್ನಾಗಿ ಕಲಿತಾರೆ ಅನ್ನೋದು ಆಗಿದ್ರೆ ಅದು ಉಪಯೋಗ ಆಗಲ್ಲ. ಯಾಕೆ ಅಂದ್ರೆ ನಿಮ್ಮ ಒಂದು ತಮ್ಮ ಒಂದು ಆ ಒಂದು ತತ್ವಶಾಸ್ತ್ರ ಹೇಳುತ್ತೆ, ಸೈಕಾಲಜಿ ಏನ್ ಹೇಳುತ್ತೆ ಅದನ್ನ ಇಟ್ಕೋಬೇಕು ಮತ್ತು ನಿಮ್ಮ ನಂಬಿಕೆನೂ ಅದೇ ಆಗ್ಬೇಕು, ಅವಾಗ ಸುಲಭ ಆಗುತ್ತೆ. ಹಂಗಾಗಿ ನೀವು ಈ ವಿಷಯದ ಬಗ್ಗೆ ನೀವು ಹೆಚ್ಚು ಕ್ಲಾರಿಟಿಯನ್ನ ಇಟ್ಕೋಬೇಕಾಗತ್ತೆ ಅನ್ನುವಂಥದ್ದು. ಆಲೋಚನೆಯಲ್ಲಿ ಸ್ಪಷ್ಟತೆ ಇರಬೇಕು. ಯಾಕಂದ್ರೆ ನಮಗೆ ಸ್ಪಷ್ಟತೆ ಇಲ್ಲದೆ ಹೋದ್ರೆ ಉಪಯೋಗ ಆಗಲ್ಲ. ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಬೇಕು, ಅದೇ ಈಗಾಗಲೇ ಹೇಳಿದ್ಮೇಲೆ ಟ್ರೆಂಡ್ಸ್ ಅನ್ನ ನೋಡ್ಬೇಕು. ಕೋಚಿಂಗ್ ಕೇಂದ್ರದ ಮೂಲಕ ಕೋಚಿಂಗ್ ಪಡೆಯೋದು ಒಳ್ಳೇದೇನೆ, ಆದ್ರೆ ಅದು ಸಾಕಾಗಲ್ಲ. ಅದು ಪಡೆಯೋದು ಬಿಡೋದು ನಿಮಗೆ ಬಿಟ್ರು ಅಂತ. ಆದ್ರೆ ಕೋಚಿಂಗ್ ಕೇಂದ್ರದ ನೆರವಿನಿಂದಲೇ ಎಲ್ಲ ಆಗತ್ತೆ ಅಂತಲ್ಲ. ನಿಮ್ಮ ಸ್ವ ಅಧ್ಯಯನ ಬಹಳ ಮುಖ್ಯ. ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಕೊಂಡು, ಅಥವಾ ನೀವು ಯೂಟ್ಯೂಬ್ ವಿಡಿಯೋಸ್ನ ನೋಡ್ತೀರಾ ನೋಡಿ, ಆದ್ರೆ ನೀವು ಜಡ್ಜ್ಮೆಂಟ್ನ ತಗೋಬೇಕು. ಯಾವುದು ನಾನು ಯಾವ ವಿಡಿಯೋಗಳು ಚೆನ್ನಾಗಿದೆ, ಯಾವುದು ಕಾನ್ಸೆಪ್ಟ್ ಕ್ಲಾರಿಟಿ ಇದೆ, ನಿಮ್ಮ ಅಧ್ಯಯನಕ್ಕೆ ನೆರವು ಕೊಡುವಂಥವ್ರು, ಸ್ವಂತ ಅಧ್ಯಯನ ಅದನ್ನ ನೀವು ಮಾಡ್ಬೇಕು ಹೊರತುನು ನೀವು ಯೂಟ್ಯೂಬ್ ವಿಡಿಯೋಗಳನ್ನ ಹೆಚ್ಚು ನೋಡುವಂಥದ್ದು ಅಥವಾ ಕೋಚಿಂಗ್ ಸೆಂಟರ್ಗೆ ಹೋಗಿ ಕಾಲ ಕಲಿಯುವಂಥದ್ದು ಅವುಗಳಿಂದ ನಿಮಗೆ ಹೆಚ್ಚು ಉಪಯೋಗ ಆಗಲ್ಲ. ನಿಮ್ಮ ಸ್ವ ಅಧ್ಯಯನ ಮುಖ್ಯ. ನೋಡಿ, ಪ್ರಶ್ನೆ ಪತ್ರಿಕೆ ಒಂದು ಈ ಸ್ಲೈಡಲ್ಲಿ ನೀವು ಗಮನಿಸ್ಬೋದು. ಇದು 2 ಗಂಟೆ 30 ನಿಮಿಷದಲ್ಲಿ 30 30 30 ಮಾರ್ಕ್ಸ್ ಅಂತ ಇರುವಂಥದ್ದು. ಸಮಾಜ ಅಧ್ಯಯನ ಏನಿದೆಯಲ್ಲ ಅದು ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗಿರುತ್ತದೆ. ಕೊನೆಗೆ 6th one. ಇನ್ನು ಉಳಿದಿರುವಂಥದ್ದೆಲ್ಲ ಪರಿಸರ ಅಧ್ಯಯನ. ಇದು paper 1 for 1 to 5 teachers ಅವ್ರಿಗೆ, 1 to 5 ತರಗತಿ ಬೋಧಿಸ್ತಕ್ಕಂಥವ್ರಿಗೆ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ most important, child pedagogy and methodology ಏನಿದೆಯಲ್ಲ ಅದು. ಸೊ ಇದು ಈ ಪ್ರಶ್ನೆಗಳ ಸ್ವರೂಪ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಭಾಷೆಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನ ಆಧರಿಸಿರುತ್ತೆ. ನಿಮ್ ಬೋಧನಾ ಮಾಧ್ಯಮ ಕನ್ನಡ ಇದ್ರೆ ಕನ್ನಡದಲ್ಲಿ ಯಾವ ರೀತಿಯಲ್ಲಿ ತಿಳ್ಕೊಂಡಿದ್ದೀರಾ ಅದೆಲ್ಲ ಇರುತ್ತೆ. ಭಾಷೆ ಎರಡು ಏನಿದೆಯಲ್ಲ ಅದು ಮೂಲಭೂತ ಅಂಶಗಳು, ಸಂವಹನ, ವಿಷಯ ಗ್ರಹಿಕೆ. ಅಂದ್ರೆ ಆ ಭಾಷೆಯಲ್ಲಿ ಉದಾಹರಣೆಗೆ ಕನ್ನಡ ಮಾಧ್ಯಮ ನೀವು ತಗೊಂಡ್ರೆ ಭಾಷೆ ಒಂದು ನೀವು ಕನ್ನಡ ಇರುತ್ತೆ, ಅಲ್ಲಿ ಭಾಷಾ ಕುಶಲತೆ ಇರ್ಬೇಕು, ಅದನ್ನ ಪರೀಕ್ಷಿಸುತ್ತೆ. ಭಾಷೆ ಎರಡು ಏನಿದೆಯಲ್ಲ ಅದು ನಿಮ್ಗೆ ಈ ಸಂವಹನ ಯಾವ ರೀತಿಯಲ್ಲಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ವಿಷಯ ಗ್ರಹಿಕೆ ಎಷ್ಟು ನಿಮ್ದು ಇದೆ, ಮೂಲಭೂತ ಅಂಶಗಳು ಏನಿದೆ ಆ ಒಂದು ಭಾಷೆದು ಅದೆಲ್ಲವನ್ನ ಏನು ಪರೀಕ್ಷಿಸ್ತಾರೆ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ CDP ಅಂತ ಏನ್ ಹೇಳಿದ್ವಿ ನಾವು, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಜಿ ಏನಿದೆಯಲ್ಲ ಅದು 6ರಿಂದ 11 ವಯೋಮಾನದ ಮಕ್ಕಳ ಮನೋವಿಜ್ಞಾನ ಮತ್ತು ಬೋಧನಾ ಕಲಿಕೆ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ವಿಭಿನ್ನ ಕಲಿಕೆ ಹಿನ್ನೆಲೆ ಇರ್ತಕ್ಕಂಥ ಮಕ್ಕಳ ಅವಶ್ಯಕತೆಗಳು, ಬೇರೆ ಬೇರೆ ಹಿನ್ನೆಲೆಯುಳ್ಳ ಮಕ್ಕಳಿರ್ತಾರೆ, ಅವ್ರ ಕಲಿಕೆಯ ಮಟ್ಟ ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ಏನ್ ಮಾಡಬೇಕು ಅನ್ನುವಂಥದ್ದು. ಸೊ ಇದಕ್ಕೆ ನೀವು ನನ್ನ ಚಾನೆಲ್ನಲ್ಲಿ ಅನೇಕ ಕೆಲವು ವಿಡಿಯೋಗಳಿದಾವೆ, ಈಗ ನಿಮಗೆ ಸಮಯ ಇದ್ರೆ ನೋಡಿ ಅಥವಾ ಇನ್ನು ಆಮೇಲಾದ್ರೂ ನೋಡ್ಬೋದು, ಕೇಳಿಸ್ಕೋಬಹುದು.
ನಿಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಬರಬೇಕು ಅಂತ ಹೇಳಿದ್ರೆ ಈ ರೀತಿಯ ಒಂದು ಆಳವಾಗಿ ನೀವು ಅಧ್ಯಯನವನ್ನ ನೀವು ಮಾಡಬೇಕಾಗತ್ತೆ. ಗಣಿತ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಅಷ್ಟೇ, ಆ ವಿಷಯದ ಮೂಲ ಪರಿಕಲ್ಪನೆಗಳು, ಸಮಸ್ಯೆ ಬಿಡಿಸುವ ಸಾಮರ್ಥ್ಯದ ಬಗ್ಗೆ ಮತ್ತು ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸುವಿಕೆಯನ್ನು ಒಳಗೊಂಡಿರ್ತವೆ. ಸೊ 1ರಿಂದ 8ನೇ ತರಗತಿಗೆ ಸಂಬಂಧಪಟ್ಟಂತಹ ಪಠ್ಯ ವಸ್ತು ಆಧರಿಸಿರುತ್ತೆ ಪೇಪರ್ 1. ಆದರೆ ಕಠಿಣತೆಯ ಮಟ್ಟ ಪ್ರೌಢ ಹಂತಕ್ಕೆ ಇರುತ್ತೆ. ಸಿಲೆಬಸ್ಸಿನ 1 to 8 ಆ ಟೆಕ್ಸ್ಟ್ ಬುಕ್ಸ್ ಇಟ್ಕೊಂಡು ನೀವು ಓದಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಪ್ರಶ್ನೆಗಳು ಲೆವೆಲ್ ಏನಿದೆಯಲ್ಲ, ಪ್ರೌಢಶಾಲಾ ಹಂತದ ವಿದ್ಯಾರ್ಥಿ ಏನು ಬರಿತಾನಲ್ಲ ಅಷ್ಟು ಸ್ವಲ್ಪ ಲೆವೆಲ್ ಜಾಸ್ತಿ ಇರುತ್ತೆ. ಅಂಧ ವಿದ್ಯಾರ್ಥಿಗಳಿಗೆ, ವಿಷುವಲಿ ಇಂಪೇರ್ಡ್ ವಿದ್ಯಾರ್ಥಿಗಳಿಗೆ 60 ಪ್ರಶ್ನೆಗಳಿಗೆ ಅವರು ಉತ್ತರಿಸಬೇಕಾಗತ್ತೆ. ಗಣಿತ ಮತ್ತು ಪರಿಸರ ಅಧ್ಯಯನ ಪ್ರಶ್ನೆಗಳಿಗೆ ಬದಲಾಗಿ ಸಮಾಜ ಅಧ್ಯಯನ ಪ್ರಶ್ನೆಗಳನ್ನ ಅವರು ಉತ್ತರಿಸಬಹುದು. ಸೊ ಇಲ್ಲಿ ಪತ್ರಿಕೆ 2 ಏನಿದೆಯಲ್ಲ, ಇದು 6ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ, ತರಗತಿಯನ್ನು ಬೋಧಿಸ್ತಕ್ಕಂಥ ಶಿಕ್ಷಕರಿಗೆ ಭಾಷೆ 1, ಭಾಷೆ 2, CDP ಎಲ್ಲವೂ ಒಂದೇನೆ, ಸ್ವಲ್ಪ ಸಿಲೆಬಸ್ ಹೈಯರ್ ಇರುತ್ತೆ. ಆದರೆ ಸೈನ್ಸ್ ಅಂಡ್ ಮ್ಯಾಥ್ಸ್ ಟೀಚರ್ ಆಗೋರ್ಗೆ 60 ಮಾರ್ಕ್ಸ್ ಅದನ್ನು ಬರೀತೀರಿ. ಸೋಷಿಯಲ್ ಸೈನ್ಸ್ ಮಾಸ್ಟರ್ ಆಗೋರು 60 ಮಾರ್ಕ್ಸ್ಗೆ ಸೋಷಿಯಲ್ ಸೈನ್ಸ್ ಅನ್ನು ಅಷ್ಟನ್ನೇ ಬರೀತೀರಿ, ಒಟ್ಟು 150 ಮಾರ್ಕ್ಸ್ಗೆ. ಇಲ್ಲಿ ಪ್ರಶ್ನೆಗಳ ಸ್ವರೂಪ ಭಾಷೆ ಒಂದ್ರದ್ದೇನಿದೆಯಲ್ಲ, ಬೋಧನಾ ಮಾಧ್ಯಮದ ಭಾಷಾ ಕೌಶಲ್ಯತೆ ಅದೇ ಥರನೇ ಈ ಹಿಂದೆ ಹೇಳಿರೋದೇ ಇದೆ ಇದರೊಳಗೆ. CDP ಮಾತ್ರ ಸ್ವಲ್ಪ ಇಲ್ಲಿ ನೀವು ಹಿಂದಿನ ಸ್ಲೈಡ್ ಗಮನಿಸಿದ್ರೆ ನೀವು ನೋಡಿ, ಹಿಂದಿನ ಸ್ಲೈಡ್ ಅಲ್ಲಿ 6ರಿಂದ 11 ವಯೋಮಾನದ ಮಕ್ಕಳ ಮನೋವಿಜ್ಞಾನ, ಚಿಕ್ಕ ಮಕ್ಕಳದು ಸೈಕಾಲಜಿನ ಬಗ್ಗೆ, ಅವರ ಮನಸ್ಸಿನ ಹಿನ್ನೆಲೆ, ಅವ್ರು ಹೇಗೆ ಕಲಿಸ್ಬೇಕು, ಅವರ ಕಲಿಸುವಂತ ಅವಶ್ಯಕತೆಗಳೇನು, ಕಲಿಕೆ ಹಿನ್ನೆಲೆ ಏನು, ಅದನ್ನ ಚರ್ಚೆ ಮಾಡಿದ್ರೆ ಇಲ್ಲಿ ಇದು ಏನಿದೆಯಲ್ಲ 11 to 14 ವಯೋಮಾನದ ಮಕ್ಕಳು ಬೋಧನಾ ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಸೈನ್ಸು ಮ್ಯಾಥ್ಸ್ ಟೀಚರ್ ಅಥವಾ ಸೋಷಿಯಲ್ ಸೈನ್ಸ್ ಟೀಚರ್ ಏನಿದೆಯಲ್ಲ, ಅವರವ್ರದ್ದು ವಿಷಯ ಏನಿದೆಯಲ್ಲ, ಆ ವಿಷಯದ ಮೂಲ ಪರಿಕಲ್ಪನೆ, ಸಮಸ್ಯೆ ಬಿಡಿಸೋ ಸಾಮರ್ಥ್ಯ, ಇದೆಲ್ಲವನ್ನ ಒಳಗೊಂಡಿರುತ್ತೆ. ಪ್ರತಿ ವಿಷಯದಲ್ಲಿ 30 ಪ್ರಶ್ನೆ ಇರುತ್ತೆ. ಗಣಿತ 30, ವಿಜ್ಞಾನಕ್ಕೆ 30 ಇರುತ್ತೆ. ನೀವು ಸಮಾಜ ವಿಜ್ಞಾನ ಶಿಕ್ಷಕರಾಗಿದ್ರೆ 60 ಸಹ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆನೆ ಇರುತ್ತೆ. ವಿಭಿನ್ನ ಕಲಿಕೆ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆ, ಅವರ ಕಲಿಕೆಯ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದ ಅಂಶಗಳನ್ನ ಅದು ಒಳಗೊಂಡಿರುತ್ತೆ. ಎಲ್ಲವೂ ಸಹ 6ರಿಂದ 10ನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತು ಆಧಾರಿತವಾಗಿರುತ್ತೆ. ಪ್ರಶ್ನೆಗಳ ಕಠಿಣತೆಯ ಮಟ್ಟ PUC ವರೆಗೂ ಸೀಮಿತವಾಗಿರುತ್ತೆ. ನೋಡಿ, ಬಹಳ ಮುಖ್ಯವಾಗಿ ಇದನ್ನ ನಾವು ಗಮನಿಸಬೇಕು. ಇದು ಬಹಳ ಮುಖ್ಯವಾಗಿ ಸ್ಟಡಿ ಪ್ಲಾನ್ ಅನ್ನ ನೀವು ಮಾಡ್ಕೋಬೇಕು. Plan your work and work your plan. ಅಂದ್ರೆ ನಿಮಗೆ ಈಗ ಅಕ್ಟೋಬರ್ ನಾವು ಏನು ಕೊನೆಯ ವಾರಕ್ಕಾಗಲೇ ಬರ್ತಾ ಇದ್ದೀವಿ, ಅಕ್ಟೋಬರ್ 22 ಇವತ್ತು. ಇನ್ನ ಮುಂದಿನ ನಿಮಗೆ ಈ ತಿಂಗಳಲ್ಲಿ 8 ದಿವಸ ಇದೆ, ಮುಂದಿನ ತಿಂಗಳಲ್ಲಿ 30 ದಿವಸ ಇದೆ, ಅದರ ಡಿಸೆಂಬರಲ್ಲಿ ಫಸ್ಟ್ ವೀಕ್ ಇದೆ. ಸುಮಾರು ನಿಮಗೆ ಒಂದು 38, ಒಂದು 45 ದಿವಸ ಟೈಮ್ ಸಿಕ್ಕುತ್ತೆ. ನೀವು ಪ್ಲ್ಯಾನನ್ನು ಮಾಡ್ಕೋಬೇಕಾಗತ್ತೆ. ಆ ಪ್ಲ್ಯಾನ್ ಅಂತಲೇ ನೀವು ಕೆಲಸ ಮಾಡ್ಬೇಕಾಗತ್ತೆ. ಯೋಜನೆ ಮಾಡ್ಕೊಂಡು ಸುಮ್ಮನೆ ಇದ್ರೆ ಆಗಬಾರ್ದು, ಕ್ರಮಬದ್ಧವಾಗಿ ಓದಬೇಕು. Divide topics into weekly targets, stick to a practical schedule. ಕರೆಕ್ಟಾಗಿ ವೀಕ್ಲಿ ಟಾರ್ಗೆಟ್ ಇಟ್ಕೊಂಡು ನಾನು ಈ ಸಬ್ಜೆಕ್ಟನ್ನು ಓದ್ತೀನಿ ಈ ವಾರದಲ್ಲಿ, ಮತ್ತೆ ಅದನ್ನು ನಾನು ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡ್ತೀನಿ. ಮೊದಲಿಗೆನೆ ಕ್ವಶನ್ ಪೇಪರ್ಸ್ ನೋಡ್ಬಿಡಿ ನೀವು, ಮಾಡಲ್ ಕ್ವಶನ್ ಪೇಪರ್ಸ್ ಲಾಸ್ಟಿಗೆ ನೋಡ್ಬೇಡ್ರಿ. ಕ್ವಶನ್ ಪೇಪರ್ಸ್ ಫಸ್ಟ್ ನೋಡಿ, ಸಿಲೆಬಸ್ ನೋಡ್ಕೊಳ್ಳಿ, ಆಮೇಲೆ ಒಂದೊಂದನ್ನೇ ಓದಕ್ಕೆ ಶುರು ಮಾಡಿ. ನನ್ನ ಪ್ರಕಾರ 15 ದಿವಸದಲ್ಲಿ ನೀವು ಒಂದಷ್ಟು ವಿಷಯಗಳನ್ನ ಈ ಸಬ್ಜೆಕ್ಟನ್ನು ಹೊರತುಪಡಿಸಿದ್ರೆ, ಸೈನ್ಸ್, ಮ್ಯಾಥ್ಸ್ ಅಥವಾ ನೀವು ಸೋಷಿಯಲ್ ಸೈನ್ಸ್ ಯಾವ್ದು ತೊಗೊಂಡಿದ್ದೀರೋ ಅದು ಉಳಿದಿರೋನೆಲ್ಲ ನೀವು ಒಂದು 10 ಡೇಸ್ 15 ಡೇಸ್ ಒಳಗೆ ಮುಗಿಸಿ, ಸಬ್ಜೆಕ್ಟ್ ಪ್ರಿಪ್ರೇಷನ್ ಇದೆಯಲ್ಲ ಅದು ಕಂಟಿನ್ಯೂಸ್ ನೀವು ಮಾಡಬೇಕಾಗತ್ತೆ, ಅದಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ. ನೋಡಿ, ಮೊದಲನೇದಾಗಿ ನೀವು ಸ್ಟಾರ್ಟ್ ಮಾಡಬೇಕಾಗಿರೋದೇನು ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಜಿ. ಅದನ್ನ ನೀವು ಮೊದಲಿಂದ ಪ್ರಾರಂಭ ಮಾಡುವಂಥದ್ದೇನಿದೆ. ಯಾಕಂದ್ರೆ pedagogy is the heart of TET. ಮಕ್ಕಳು ಹೇಗೆ ಕಲಿತಾರೆ ಏನು ಅನ್ನುವಂಥದ್ದೇನಿದೆಯಲ್ಲ, ನನ್ನ ಈ ಚಾನಲಲ್ಲಿ ಮಕ್ಕಳು ಹೇಗೆ ಕಲಿತಾರೆ ಅನ್ನುವಂಥ ವಿಡಿಯೋಗಳು ಸಹ ಇದೆ, ಆಡಿಯೋಗಳನ್ನ ಮಾಡಿ ಹಾಕಿದ್ದೀನಿ, ನೀವು ತಾವು ಅದನ್ನು ಗಮನಿಸಬಹುದು, ಮಕ್ಕಳು ಹೇಗೆ ಕಲಿತಾರೆ ಏನು ಅನ್ನುವಂಥದ್ದು. ಅದು ಟಿಇಟಿಯ ಹೃದಯ, ಅದು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ. Start with pedagogy, it connects theory with class room practice. So ಅದರಿಂದ ನೀವು ಮೊದಲ ಪೇಪರ್ ಇದರಿಂದ ಶುರು ಮಾಡಬಹುದು, ಸೈಮಲ್ಟೇನಿಯಸ್ ಎಲ್ಲ ಮಾಡ್ಬೋದು. ಇದರಲ್ಲಿ ಏನೇನು ಬರುತ್ತೆ ಸಿಲೆಬಸ್ ನೋಡಿ, ಇಲ್ಲಿದೆ. ಚೈಲ್ಡ್ಹುಡ್, ಬಾಲ್ಯಾವಸ್ಥೆ, ಪ್ರೌಢಾವಸ್ಥೆ, ಕಿಶೋರಾವಸ್ಥೆ ಅಂತ ಏನಂತೀವಿ, ಕಲಿಕೆ ಹೇಗಾಗುತ್ತೆ, ಮಕ್ಕಳ ವೈಯಕ್ತಿಕ ಭಿನ್ನತೆಗಳೇನು, ಇನ್ಕ್ಲೂಸಿವ್ ಎಜುಕೇಶನ್ ಏನು ಅಂದರೆ ಒಳಗೊಳ್ಳುವ ಶಿಕ್ಷಣ ಅಂತ ಏನಂತೀವಿ ನಾವು, ವ್ಯಕ್ತಿತ್ವ, ಮಾನಸಿಕ ಆರೋಗ್ಯದ ಬಗ್ಗೆ, ಬುದ್ಧಿಶಕ್ತಿ ಬಗ್ಗೆ, ಗ್ರೋತ್ ಅಂಡ್ ಡೆವಲಪ್ಮೆಂಟ್, ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸ, gender as a social construct, pedagogy, factors of learning. ಲರ್ನಿಂಗಲ್ಲೇ ಅದನ್ನು ಸೇರಿಸ್ಬೋದಾಗಿತ್ತು, ಅದು ಯಾಕೆ ಸಪ್ರೇಟ್ ಕೊಟ್ಟಿದ್ದಾರೆ. ಪೆಡಗಾಜಿ ಅಂದರೆ ಬೋಧನಾ ಕ್ರಮ, ಹೇಗೆ ಬೋಧಿಸ್ಬೇಕು, ಹೇಗೆ ಕಲಿಸ್ಬೇಕು ಅನ್ನುವಂಥದ್ದು, ಎಲ್ಲವೂ ಒಂದಕ್ಕೊಂದು ಪೂರಕವಾಗಿರುವಂಥದ್ದೇ ಇದು. ನನ್ನ ಒಂದು ಸಬ್ಜೆಕ್ಟ್, ಈ ಒಂದು ವಿಷಯದ ಬಗ್ಗೆ ನಾನೇ ಬರೆದಿರೋಂತಹ ಪಠ್ಯಪುಸ್ತಕ ಇದೆ, ಅದು ಈಗ ಔಟ್ ಆಫ್ ಪ್ರಿಂಟ್ ಇದೆ ಅನ್ಸುತ್ತೆ. ಗದಗ್ನ ವಿದ್ಯಾನಿಧಿ ಪ್ರಕಾಶನದವರು ಆಧುನಿಕ ಶಿಕ್ಷಣದಲ್ಲಿ ಮನೋವಿಜ್ಞಾನ ಅಂತ ಪ್ರಕಟಿಸಿದ್ರು. ಅದು ಎರಡು ಮುದ್ರಣ ಆಗಿ ಈಗ ಅದು ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ಅದನ್ನು ತಾವು ಸಿಕ್ಕರೆ ಗಮನಿಸ್ಬೋದು, ಅಥವಾ ಇನ್ನ ಬಹಳಷ್ಟು ಬೇರೆ ಬೇರೆಯವನ್ನ ಗಮನಿಸ್ಬೋದು. ನೀವು ಟೆಕ್ಸ್ಟ್ ಬುಕ್ಕನ್ನು ಓದೋದ್ರ ಜೊತೆಗೆ ಪ್ರಾಕ್ಟಿಕಲ್ ನಾಲೆಜ್ ತಗೋಬೇಕು ಅನ್ನುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಈ ಪೇಪರ್ ಬಗ್ಗೆ ನೀವು ಕೊಡ್ಬೋದು. ಈ ಪೇಪರ್ ಬಗ್ಗೆ ನಾನು ಅನೇಕ ವಿಡಿಯೋಗಳನ್ನು ತಮಗೋಸ್ಕರ ನಾನು ಮಾಡ್ತೀನಿ, ತಾವು ವೀಕ್ಷಿಸ್ಬೋದು.
ನೋಡಿ, ಲ್ಯಾಂಗ್ವೇಜ್ ಮಾಸ್ಟ್ರಿ ನಂತರ ಯಾವ ಶಿಕ್ಷಕ ಭಾಷೆಯಲ್ಲಿ ಪ್ರಭುತ್ವ ಹೊಂದಿರ್ತಾನೆ, ಬೋಧನೆಯಲ್ಲಿಯೂ ಸಹ ಅವನು ಬಲಶಾಲಿಯಾಗಿರ್ತಾನೆ, ತುಂಬ ಚೆನ್ನಾಗಿ ಬೋಧನೆ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಭಾಷೆಯನ್ನ ಬಳಸ್ಕೊಂಡೇ ತಾನೇ ನಾವು ಬೋಧನೆ ಮಾಡುವಂಥದ್ದು. ಆ ಭಾಷೆ ಯಾವ ರೀತಿಯಲ್ಲಿ ಸುಲಲಿತವಾಗಿ ಮಕ್ಕಳ ಹಂತಕ್ಕಿಳಿದು ನಾವು ಬೋಧಿಸ್ಬೇಕಾದ್ರೆ ಭಾಷಾ ವಿಷಯಗಳನ್ನ ನಾವು ಚೆನ್ನಾಗಿ ಕಲಿಬೇಕಾಗತ್ತೆ. ಅದು ಏನು ಅಂತ ಹೇಳಿದ್ರೆ ನಿಮ್ಮ ಒಂದು ಸ್ಪಷ್ಟತೆ, ಭಾಷಾ ವಿಷಯ ಭಾಷೆಯಲ್ಲಿ ನಿಮಗೆ ಸ್ಪಷ್ಟತೆ ಏನಿದೆ, ಅಭಿವ್ಯಕ್ತಿ ಏನಿದೆ ಮತ್ತು ಕಾಂಪ್ರಹೆನ್ಷನ್ ಏನಿದೆ, ಅಂದ್ರೆ ಅರ್ಥಗ್ರಹಿಕೆ. ನೀವು ಆ ಒಂದು ಪ್ಯಾರಾಗ್ರಾಫ್ ಕೊಟ್ಟರೆ ಒಂದು ಭಾಷೆಯಲ್ಲಿ ನೀವು ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತೀರಾ ಅನ್ನುವಂಥದ್ದನ್ನ, ಸ್ಪಷ್ಟತೆಯನ್ನ ನೀವು ಇದು ಮಾಡ್ಬೋದು. ಅದಕ್ಕೆ ನೀವು ಇದನ್ನ ದಿವಸ ಓದ್ಬೇಕು. ಇದನ್ನ ಸ್ವಲ್ಪ ಅದನ್ನ ನಿಯಮಿತವಾಗಿ ಓದಿದ್ರೆ ಬಹಳಷ್ಟು ಅನುಕೂಲ ಆಗುತ್ತೆ. ಸೊ ಇದು ಕನ್ನಡದಲ್ಲಿ ನಾನು ಪೇಪರ್ 1 ಮತ್ತು ಪೇಪರ್ 2 ಎರಡರದ್ದು ಇದು ಸಿಲೆಬಸ್. ಇದು ಕನ್ನಡ ಭಾಷೆಯ ಉಗಮ, ಬೆಳವಣಿಗೆ ಹಂತಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ವ್ಯಾಕರಣದ ಬಗ್ಗೆ, ಸಮಾನಾರ್ಥಕ, ನಾನಾರ್ಥಕ, ವಿರುದ್ಧಾರ್ಥಕ ಪದಗಳು, ತತ್ಸಮ ತದ್ಭವ, ಅಲಂಕಾರ, ಛಂದಸ್ಸು. ಇದು ಮೊದಲನೇ ಪಾರ್ಟ್ ಏನಿದೆಯಲ್ಲ ಭಾಷೆ, ಸಾಹಿತ್ಯ, ವ್ಯಾಕರಣ. ಎರಡನೇ ಪಾರ್ಟ್ ಏನಿದೆಯಲ್ಲ ಇದು ಮೊದಲನೇ ಪಾರ್ಟ್ ಕಂಟೆಂಟ್, ವಿಷಯ ಅದು. ಎರಡನೇದು ಆ ವಿಷಯವನ್ನ ಹೇಗೆ ಬೋಧಿಸ್ಬೇಕು ಅನ್ನುವಂಥದ್ದು, ಕನ್ನಡ ಭಾಷೆನ ಹೇಗೆ ಬೋಧಿಸುವ ಮೌಲ್ಯ ಉದ್ದೇಶ ಏನು, ಬೋಧನಾ ತಂತ್ರಗಳೇನು ಅದನ್ನು ಬೋಧಿಸುವಂಥದ್ದು, ಭಾಷಾ ಕೌಶಲಗಳ ಬೋಧನೆ ಏನು, ಇವೆಲ್ಲವೂ ಸಹ ಬೋಧನಾ ಸಂಪನ್ಮೂಲಗಳು, ಕ್ರಿಯಾ ಸಂಶೋಧನೆ, ಇವೆಲ್ಲವುಗಳು ಸಹ ನಾವು ಕಂಟೆಂಟ್ ಕಮ್ ಮೆಥಡಾಲಜಿ ನಲ್ಲಿ ಬರುತ್ತೆ. ಇದು ಇಂಗ್ಲಿಷ್ದು ಸಹ ನೀವು ನೋಡಬಹುದು. Language comprehension, language 1, language 2 ನಲ್ಲಿ ಆಲ್ಮೋಸ್ಟ್ ಸೇಮ್ ಇದೆ, ಲೆವೆಲ್ ಜಾಸ್ತಿ ಇರುತ್ತೆ. ಏನೋ ಲ್ಯಾಂಗ್ವೇಜ್ 2ದು ಲೆವೆಲ್ ಜಾಸ್ತಿ ಇರುತ್ತೆ, ನಿಮಗೆ ಸ್ವಲ್ಪ ಕ್ಲಿಷ್ಟತೆಯ ಮಟ್ಟ ಜಾಸ್ತಿ ಇರುತ್ತೆ. Comprehension, reading unseen passages, answering the question based on the given unseen passage. So ಇದೆಲ್ಲ ಪೆಡಗಾಜಿ ಆಫ್ ಲ್ಯಾಂಗ್ವೇಜ್ ಡೆವಲಪ್ಮೆಂಟು, ಹೇಗೆ ಇಂಗ್ಲಿಷ್ ಭಾಷಾ ಒಂದು ಬೆಳವಣಿಗೆ ಏನಿದೆಯಲ್ಲ ಅದನ್ನು ಬೋಧಿಸುವಂಥದ್ದು ಹೇಗೆ, ಇದೆಲ್ಲವೂ ಸಹ ಲರ್ನಿಂಗ್ ಅಂಡ್ ಅಕ್ವಿಸಿಷನ್ ಹೇಗೆ, ಕಲಿಕೆ ಹೇಗಾಗತ್ತೆ, ಇದೆಲ್ಲವೂ ಸಹ ನಾವು ಎರಡರಲ್ಲೂ ಸಹ ನೀವು ಗಮನಿಸ್ಬೋದು. ಈ ಸಿಲೆಬಸ್ನ ಇಟ್ಕೊಂಡು 30 ಪ್ರಶ್ನೆಗಳು ಬರುತ್ತೆ. ಆಮೇಲೆ ಕೋರ್ ಸಬ್ಜೆಕ್ಟ್ಸ್ ಏನಿದೆ, ನೀವು ಸೋಷಿಯಲ್ ಸೈನ್ಸ್ ಟೀಚರ್ ಆಗಿದ್ರೆ ಲೆವೆಲ್ 1ನಲ್ಲಿ ಅಥವಾ ಪೇಪರ್ 1ನಲ್ಲಿ ನೀವು ಬರೆಯುವಂಥದ್ದು ಅಲ್ಲಿ ನೀವು ಪರಿಸರ ಅಧ್ಯಯನ ಬರೀತೀರಿ, ಆದರೆ ಮತ್ತು ಗಣಿತ ಇರುತ್ತೆ. ಇಲ್ಲಿ ಪೇಪರ್ 2ನಲ್ಲಿ ಬಂದಾಗ ಗಣಿತ ವಿಜ್ಞಾನ ಶಿಕ್ಷಕರಾಗೋರು ಗಣಿತ ವಿಜ್ಞಾನ ಇರುತ್ತೆ, ಇಲ್ಲ ಸೋಷಿಯಲ್ ಸೈನ್ಸ್ ಇರುತ್ತೆ. ಇದು ಮೂಲ ವಿಷಯಗಳು ನಿಮ್ಮ ಬೋಧನೆಯ ಆಧಾರ. ನೀವು ಲ್ಯಾಂಗ್ವೇಜ್ ಟೀಚರ್ ಆದ್ರೂ ಕೋರ್ ಸಬ್ಜೆಕ್ಟ್ಸ್ ಬೇಕಾಗತ್ತೆ. ಆದ್ರಿಂದ ನಿಮ್ಮ ಬೋಧನೆಯನ್ನ ನೀವು revise class 1 to 8 text books, they are the soul of TET content. 1ರಿಂದ 8 ನಿಮಗೆ ಲೋಯರ್ ಪ್ರೈಮರಿ ಟೀಚರ್ಸ್ ಆಗೋರು, 1ರಿಂದ 10 ಹತ್ತತ್ರ PUC ವರೆಗೂ ಹೈಯರ್ ಪ್ರೈಮರಿ ಪೇಪರ್ 2 ಮಾಡುವಂಥವ್ರು, ಅದನ್ನು ನೀವು ರಿವೈಸ್ ಮಾಡ್ಬೇಕು. ನೀವು they form your teaching foundation ಅನ್ನುವಂಥದ್ದು ಏನಿದೆ ಬಹಳ ಮುಖ್ಯವಾಗಿರೋದು.
ಸೊ ಇದು 6ರಿಂದ 8. ಪೇಪರ್ 2ಗೆ, ಪೇಪರ್ 1ಗೆ 6 to 8 ತರಗತಿಯ ವಿಜ್ಞಾನ ಪಠ್ಯಪುಸ್ತಕದ ಎಲ್ಲ ಅಧ್ಯಾಯಗಳು ಬರುತ್ತೆ ಸೈನ್ಸ್ಗೆ. ಪೇಪರ್ 2 ಸೈನ್ಸ್ ಸಿಲೆಬಸ್ಗೆ ಏನಂದ್ರೆ 10th ಸ್ಟ್ಯಾಂಡರ್ಡ್ವರೆಗೂ ಕ್ಲಿಷ್ಟತೆಯ ಮಟ್ಟ ದ್ವಿತೀಯ PUC ವರೆಗೂ, ಪೇಪರ್ 1 ಕ್ಲಿಷ್ಟತೆಯ ಮಟ್ಟ ಹೈಸ್ಕೂಲ್ವರೆಗೂ ಇರುತ್ತೆ. ಸೊ ಅದನ್ನ ಗಣಿತದೇನು ಪೇಪರ್ 1 ಏನಿದೆ ನೋಡ್ರಿ, ನಂಬರ್ ಸಿಸ್ಟಮ್, ಸಂಖ್ಯೆಗಳು, ಭಿನ್ನರಾಶಿ, ದಶಮಾಂಶಗಳು, ಆಮೇಲೆ square roots, cube cube roots, ದತ್ತಾಂಶವನ್ನ ನಿರ್ವಹಣೆ ಮಾಡೋದು ಹೇಗೆ, ಅನುಪಾತ, ಇವೆಲ್ಲವೂ ಸಹ. ಆಲ್ಜಿಬ್ರಾ ಇದೆ, factors and factorisation, lines, angles, trigonometry ಇದೆ, ಟ್ರಯಾಂಗಲ್ಸು, ಕ್ವಾಡ್ರಿಲ್ಯಾಟ್ರಲ್ಸು, ಸರ್ಕಲ್ಸು, ಕನ್ಸ್ಟ್ರಕ್ಷನ್ಸು, ಇವೆಲ್ಲವೂ ಸಹ ಇದೆ. ಪ್ರಾಬಬಿಲಿಟಿವರೆಗೂ ಇದೆ, ಮೆನ್ಸುರೇಷನ್ ಇದೆ. 20 ಚಾಪ್ಟರ್ಸ್ ಇದೆ. ಪೇಪರ್ 2ದು ಸಹ ಪೇಪರ್ 1 ಸಹ ಆಲ್ಮೋಸ್ಟ್ ಸೇಮ್ ಇದೆ, ತುಂಬ ವ್ಯತ್ಯಾಸ ಏನಿಲ್ಲ. ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ನಿಮಗೆ ಬಹಳ ಮುಖ್ಯವಾಗಿ ಅಂದರೆ ವರ್ಕ್ ಮಾಡಬೇಕು, ಓದಬೇಕು, ಬರಿಬೇಕು, ಮೆಮೊರೈಸ್ ಮಾಡ್ಕೋಬೇಕು. ನೋಡಿ ನೀವು ಅಲ್ಲಿ ಮಗು TET prepare ಆಗೋಂಥವ್ರು ಅವರು ಟಿಕ್ ಮಾಡಿದ್ದಾರೆ, ಯಾವ್ಯಾವ ದಿವಸ ಏನೇನು ನಾನು ಮಾಡಿದ್ದೀನಿ. ಗ್ರೀನ್ ಟಿಕ್ ನೀವು ಮಾಡಿದ್ರೆ ಅಲ್ಲಿ ಇದು ತಯಾರಿ ಆಗಿದೆ. ಅಭ್ಯಾಸ ಮಾಡ್ತಾ ಮಾಡ್ತಾ ಆತ್ಮವಿಶ್ವಾಸ ಬೆಳೆಯುತ್ತೆ. ಅಭ್ಯಾಸವನ್ನ ಹೇಗೆ ಮಾಡಬೇಕು ಅಂತ ಗೊತ್ತಿರಬೇಕು. ಸುಮ್ಮನೆ ಅಭ್ಯಾಸ ಮಾಡಿದ್ರೆ ಉಪಯೋಗ ಇಲ್ಲ. ಕ್ವಶನ್ ಪೇಪರ್ಸ್ ಪ್ಯಾಟರ್ನ್ ಹೇಗೆ ಬರುತ್ತೆ, ಮತ್ತೆ ಅದರ ನಿಮ್ಮ ಥಿಂಕಿಂಗ್ ಏನು, ಕಾನ್ಸೆಪ್ಚುಯಲ್ ಕ್ಲಾರಿಟಿ ಏನು, ಅದನ್ನ ಇಟ್ಕೊಂಡು ಸಿಲೆಬಸ್ ಏನು, ಅದನ್ನ ನೋಡ್ಕೊಂಡು ನೀವು ಅಧ್ಯಯನವನ್ನ ಮಾಡ್ತಾ ಮಾಡ್ತಾ ಪ್ರಶ್ನೆಗಳಿಗಿದ್ರೆ ನೀವು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗೆ ಕೇಳಬಹುದು, ಅಥವಾ CDP ಇದ್ರೆ ನನಗೆ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಅಥವಾ ಇನ್ನೂ ಲ್ಯಾಂಗ್ವೇಜ್ ಟೀಚರ್ಸ್ ನಿಮಗೆ ನಿಮ್ಮ ಸ್ನೇಹಿತರಿದ್ರೆ ಅವ್ರನ್ನ ಕೇಳಿ. ಸೊ ಇವೆಲ್ಲವನ್ನೂ ಸಹ ನೀವು ಆತ್ಮವಿಶ್ವಾಸ ಇಟ್ಕೊಂಡ್ರೆ, ಅಭ್ಯಾಸ ಮಾಡಿದ್ರೆ ಆತ್ಮವಿಶ್ವಾಸ ಬೆಳೆಯುತ್ತೆ. Practice transforms fear into confidence. ನಿಮಗೆ ಭಯ ಇರೋದನ್ನ ಕಾನ್ಫಿಡೆನ್ಸ್ ಆಗಿ ಬದಲಾಯಿಸುತ್ತೆ ಪ್ರಾಕ್ಟೀಸ್ ಮಾಡುತ್ತೆ. Attempt one mock test each week. ನೀವು ಒಂದನ್ನ ಮೋಕ್ ಟೆಸ್ಟ್ ಅನ್ನ ಅಂದ್ರೆ ಒಂದು ಅಣುಕು ಪರೀಕ್ಷೆ ತರ ತಗೊಂಡು ನೀವೇ ಮಾಡುವಂಥದ್ದು ಮಿಸ್ಟೇಕ್ಸ್ನ ನೀವೇ ಅನಲೈಸ್ ಮಾಡಬಹುದು, ಅಥವಾ ಎಕ್ಸ್ಪರ್ಟ್ಸ್ ಹತ್ರ ನೀವು ತಗೊಂಡೋಗಬಹುದು. ಪ್ರೇರೇಪಿತರಾಗಿರ್ಬೇಕು ನೀವು. ನೀವು ಇವತ್ತು ಚೆನ್ನಾಗಿ ಓದ್ದೆ ನಾಳೆ ಓದೋದ್ ಬಿಟ್ಬಿಟ್ಟೆ ಅಂತಲ್ಲ, ನೀವು ಯಾವಾಗ್ಲೂ ನೆನ್ಪಿಟ್ಕೋಬೇಕು, ಯಾಕೆ ನಾನು ಇದನ್ನ TET ಮಾಡ್ತಾ ಇದ್ದೀನಿ. ನಾನು ಶಿಕ್ಷಕನಾಗಿ ನಾನು ಎಳೆಯ ವಿದ್ಯಾ ಜೀವಗಳು ಏನಿದೆ ನಮ್ಮ ಮಕ್ಕಳು, ಅವರ ಒಂದು ಜೀವನವನ್ನ ನಾನು ವ್ಯಕ್ತಿತ್ವವನ್ನ ವಿಕಸನ ಮಾಡ್ತೀನಿ. ಸ್ಯಾಲ್ರಿ ಸಿಗುತ್ತೆ, ಎಲ್ಲವೂ ಸರಿನೇ, ಒಂದು ಉದಾತ್ತ ಉದ್ದೇಶಕ್ಕಾಗಿ ನಾನು ಶಿಕ್ಷಕನಾಗ್ತೀನಿ ಅಂತ ಅನ್ಕೊಂಡಾಗ ನಿಮ್ಮ ತಯಾರಿ ಆಳವಾಗುತ್ತೆ. ಈ ತಯಾರಿಯೇ ನಿಮಗೆ ನಷ್ಟ ಆಗಲ್ಲ, CETಗೆ ಹೆಲ್ಪ್ ಆಗುತ್ತೆ. TETಗೆ ತಯಾರಿ ಮಾಡೋದು CETಗೆ ಹೆಲ್ಪ್ ಆಗುತ್ತೆ ಮತ್ತು ಅದರಿಂದ ನಿಮಗೆ ಹೆಚ್ಚು ರೀತಿಯ ಲಾಭ ಇದೆ.
ಸೊ ಆದ್ರಿಂದ ಮೋಟಿವೇಶನ್ is your energy, ಪ್ರೇರಣೆ ನಿಮ್ದು energy. Stay inspired by your dream. ನಿಮ್ಮ ಕನಸಿಗೋಸ್ಕರ ನೀವು ಯಾವಾಗಲೂ ಪ್ರೇರಿತರಾಗಿರ್ರಿ. So TET preparation is a journey. ನೋಡಿ, ಈ ಒಂದು ಸ್ಲೈಡಲ್ಲಿ ಟಿಇಟಿ ಪಾಸ್ ಆಗ್ಬಿಟ್ಟು ಟೀಚರ್ ಆಗಿ ಹೋಗ್ತಾ ಇದ್ದಾರೆ. ನೀವು ಸಹ ಆ ಕನಸನ್ನ ನೀವು ಕಾಣ್ಬೇಕು. Car TET qualified, sir qualify ಆಗ್ಬಿಟ್ರೆ ಸಿಕ್ಬಿಡುತ್ತೆ ನಮಗೆ ನೌಕರಿ. ಅದು ಇನ್ನೊಂದು ಏನೋ ಸಿಇಟಿಗೆ ಪ್ರಿಪೇರ್ ಆಗ್ಬೇಕಾಗತ್ತೆ. ಖಂಡಿತವಾಗ್ಲೂ ನಿಮಗೆ ಅವಕಾಶ ಇದೆ, ಮಾಡಬಲ್ಲೆ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ಇಟ್ಕೋಬೇಕು. ಇದೊಂದು ಜರ್ನಿ. ಸೊ ಕಳೆದ ಸಾರಿಗೆ ಬಹಳಷ್ಟು ಜನದ್ದು ಆಗದೆ ಇರ್ಬೋದು, ಈ ಸಾರಿ ಆಗಲ್ಲ ಅಂತ ಏನು ಹಾಗೆ ಆಗತ್ತೆ. ಸಪೋಸ್ ಈ ಸಾರಿ ನಿಮ್ಗೆ ಆಗಲಿಲ್ಲ ಅಂದ್ರೆ ಈ ತಯಾರಿ ಮುಂದಿನ ಸಾರಿಗೆ ಹೆಲ್ಪ್ ಆಗುತ್ತೆ. ಅದರಿಂದ it's A journey, ಸಹನೆ ಬೇಕು ನಿಮಗೆ. ಸೊ ಅದರಿಂದ ನೀವು ವಾಕ್ ವಿತ್ ಪರ್ಪಸ್, ಉದ್ದೇಶದಿಂದ ಈ ಜರ್ನಿಯಲ್ಲಿ ನೀವು ಹೋಗಿ. ಪ್ರಿಪ್ರೇಷನ್, ಪ್ರಯಾಣನೇ ಸಿದ್ಧತೆನೇ ಆ ಒಂದು ಪ್ರಯಾಣಕ್ಕೆ ನಿಮಗೆ ಇರುವಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಸಾಧನ. ನಿಮ್ಮ ನಡಿಗೆ ಹೆಂಗಿರ್ಬೇಕು ಅಂದ್ರೆ ಆ ಒಂದು ಪ್ರಯಾಣದಲ್ಲಿ ಉದ್ದೇಶದಿಂದ ಉದ್ದೇಶಪೂರ್ವಕ ನಡಿಗೆ ಇರಬೇಕು ಮತ್ತು ಸಹನೆ ಇರಬೇಕು. ಟಿಇಟಿ ಪಾಸ್ ಆಗುವಂತಹ ಒಂದು ಹಾದಿಯಲ್ಲಿ, ಆ ಗುರಿಯಲ್ಲಿ ನೀವು ಸಾಗಬೇಕಾಗತ್ತೆ. ಇದು ಈ ಸ್ಲೈಡಲ್ಲಿ, ಈ ಒಂದು ಎಪಿಸೋಡಲ್ಲಿ ಇಷ್ಟಿದೆ. ಇನ್ನು ಮುಂದಿನ ಎಪಿಸೋಡಲ್ಲಿ ನಾನು ಬೇರೆ ಬೇರೆ ವಿಷಯಗಳನ್ನ ನಾನು ಚರ್ಚೆ ಮಾಡೋನಿದ್ದೀನಿ. ಈ ಮಾಹಿತಿ ಉಪಯುಕ್ತ ಅನ್ಸಿದ್ರೆ ನೀವು ಚಾನಲ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನ ಇತರರೊಂದಿಗೆ ಹಂಚ್ಕೊಳ್ಳಿ. ನಿಮ್ಮ ಸಲಹೆ, ಅಭಿಪ್ರಾಯ, ಡೌಟ್ಸ್ ಇದ್ರೆ ಕಾಮೆಂಟ್ ವಿಭಾಗದಲ್ಲಿ ಹಂಚ್ಕೊಳ್ಳಿ. ನಿಮಗೆ ಯಾವ ರೀತಿ ಬೇಕು ಅನ್ನುವಂಥ ತಯಾರಿಗೆ ಅದನ್ನು ಸಹ ನೀವು ಕೇಳಿ. ಮುಂದಿನ ಭಾಗಗಳಿಗೆ ನೀವು ನಿರೀಕ್ಷಿಸಿ. ನೀವು ಧನ್ಯವಾದಗಳು. Thank you so much.